Start.
ಹುಡುಗಿ, ತುಸು ಎಚ್ಚರ. ಕಾಲ ಕೊಂದು ಹಾಕಿದ ತೋಳದ ನಾಲ್ಕು ಹಲ್ಲುಗಳು ನನ್ನ ಎದೆಯೊಳಗೆ ಅಡಗಿ ಕುಳಿತಿವೆ. ಎರಡು. ರೈತನ ಹೊಲದ ತುಂಬ ಕಳೆ. ಸ್ಕೂಲಿನ ಅಂತರಂಗ ಧೂಳು ಸೆತ್ತೆ ಕೊಳೆ ಅಪ್ಪಿಕೊಂಡವರ ಮಧ್ಯೆ ಗಾಜಿನ ಮೇಳೆ ಮುಳ್ಳು ವಿಷ ತಾರಕ್ಕೇರುತ್ತಿದೆ ನಾಟಕ. ಮೂರು. ಅವರು ಬದಲಾಗಲಿಲ್ಲವೆಂದು ಇವನಿಗೆ ಬೃಹನ್ನಳೆ ಕುದಿತ. ಸರ್ಕಸ್ಸಿನ ಸಿಂಹ ಸೋಲುವುದನ್ನು ನೋಡಲು ಸೇರುತ್ತಾರೆ ಜನ. ಅಲ್ಲಿ ಕನಸುಗಳು ಇಳಿದು ಕೈಗೆ ಬರುತ್ತವೆ. ಆಹಾ, ಮನುಷ್ಯ ಎಷ್ಟೊಂದು ಘನವಂತನಯ್ಯ. ನೆಲಕ್ಕೆ ಒರಗಿದ ಬುಗುರಿ ತಿನ್ನುತ್ತಿದೆ ಗುನ್ನ. ಮೇಲಿಂದ ಮೇಲೆ ತನ್ನ ಬುಗುರಿಯು ನಾಳೆ ಮೇಲಕ್ಕೆ ಚಿಮ್ಮಿ ಗುನ್ನ ಇಕ್ಕುವ ಭರವಸೆ ಹೊತ್ತು ಹೊತ್ತು ನಡೆಯುತ್ತಾನೆ ಹುಡುಗ ಜೋಪಡಿಗೆ. ಇತಿಹಾಸ ನಿರ್ಮಾಣವಾಗುತ್ತದೆ ಅಂದರೆ ಇದೇನಾ? ಮಂತ್ರದ ಪಿಂಡಗಳು ಆರು, ಅಪಕ್ವ ಪಿಂಡಗಳು ನೂರು. ಇಬ್ಬರ ಕಿಸುರಿಗೆ ನೆಲ ಉರಿದು ಹೋಯಿತು. ನೆತ್ತರಿಲ್ಲದ ಕನಸ ಕಂಡಿದ್ದೇವೆಯೇ ನಾವಾದರೂ? ಪುಟಗೋಸಿಯಷ್ಟು ನೆಲಕ್ಕೆ ಕೂಲಿ ಮಾಡಿ ಕೊಳೆತು ಹೋದವನ ಕೈಯಲ್ಲೊಂದು ಧರ್ಮದ ಹಾಡಿನ ಪುಸ್ತಕವಿದೆ. ಚಡ್ಡಿ ತೊಟ್ಟವಳ ಹಿಡಿದು ಕಡಿದು ಬರಲು ಹೊರಡಿಸಿದ ಪತ್ವಾಗಳಿಗೆ ಕೊರತೆ ಇದೆಯೇ? ಮಂತ್ರದ ನೊರೆ ಮೊರೆ ಮೊರೆದು ತುಂಬುತ್ತಿದೆ ಮುಗಿಲನ್ನು. ಬಾಂಬು ಬಿದ್ದರೂ ಬುದ್ಧ ನಗುತ್ತಾನಲ್ಲ. ಉರಿವ ಕಡಲಿನ ಮಧ್ಯೆ ನಗುವವನು ನನ್ನ ಶತ್ರುವಾದಾನು ಹೇಗೆ? ಇಷ್ಟಾದರೂ ಪುಸ್ತಕಗಳು ಮಾತನಾಡುವುದಿಲ್ಲ ಯಾಕೆ ಮೌನ? ಕೂಸನ್ನು ಕೊಂದು ಕೂರಿಗೆಯಲ್ಲಿ ಬಿತ್ತುವೆನೆಂಬ ಗಂಡಿನ ಕೇಡಿಗೆ ಬೆಂಕಿ ಬೀಳುವುದೆಂದು. ಕೊಳೆತು ಹೋಗುವ ಕಟ್ಟಡಗಳ ಕೆಡವಿ ಧ್ವಜ ನೆಡುವ ಕರ್ಮವೊಂದು ಹೊಸ ಸೇರ್ಪಡೆ ಅಷ್ಟೆ. ಹುಟ್ಟಿನ ನೆತ್ತರೊರೆಸಿದ ಬಟ್ಟೆಗೆ ಎಲ್ಲಿಲ್ಲದ ಬೇಡಿಕೆ ಬಂದಿರುವುದು ಮಾತ್ರ ಆಧುನಿಕ ವಿಪರ್ಯಾಸ. ಕವಿ Nellukunte Venkatesh. Thank you.
Thank you madam, thank you.